Shreevari kannada vykarana ಚಾನಲ್ಗೆ ಸ್ವಾಗತ. ರಾಷ್ಟ್ರೀಯ ಹಬ್ಬಗಳ ಮಹತ್ವ, ರಾಷ್ಟ್ರೀಯ ಹಬ್ಬಗಳು, ನ್ಯಾಷನಲ್ ಫೆಸ್ಟಿವಲ್, ಅವುಗಳ ಕುರಿತು ಒಂದು ಭಾಷಣ ಅಥವಾ ನೀವು ಪ್ರಬಂಧನೂ ಸಹ ಬರಿಬೋದು. ಇಲ್ಲಿ ನಾನು ಶಾರ್ಟಾಗಿ ಒಂದು ಪ್ರಬಂಧನ ಬರೆದಿದ್ದೀನಿ. ನೀವು ಆ ಒಂದು ಹಿಂಟ್ಸನ್ನು ಇಟ್ಕೊಂಡು ನೀವು ಓನಾಗಿ ಪ್ರಬಂಧವನ್ನು ಬರೀಬೇಕು. ನಿಮಗೆ ಗೊತ್ತೇ ಇದೆ, ಪ್ರಬಂಧ ಅಂದರೆ 2ರಿಂದ 3 ಪೇಜ್ ಬರೀಲೇಬೇಕು. ನಾವು ಪ್ರಬಂಧವನ್ನು ಗಟ್ಟು ಹೊಡೆಯೋಕ್ಕೆ ಆಗಲ್ಲ. ಸೊ ಅದಕ್ಕೆ ನಾವೇನು ಮಾಡ್ತೀವಿ, ಸ್ವಲ್ಪ ಓದ್ಕೊಂಡು ನಾವು ಅದನ್ನು ಏನು ಮಾಡಬೇಕು, ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಅರ್ಥ ಆಯ್ತಲ್ವಾ? ಮೊದಲೇದಾಗಿ ದೇಶಾದ್ಯಂತ ಆಚರಿಸುವ ಹಬ್ಬಗಳನ್ನು ರಾಷ್ಟ್ರೀಯ ಹಬ್ಬಗಳು ಎಂದು ಕರೆಯುತ್ತೇವೆ. ನಾವು ದೇಶಾದ್ಯಂತ ಇಡೀ ಭಾರತ ದೇಶದಲ್ಲಿ ಆಚರಿಸುವ ಹಬ್ಬವನ್ನು ನಾವು ರಾಷ್ಟ್ರೀಯ ಹಬ್ಬ ಅಂತ ಕರಿತೀವಿ. ಯಾವುದು ಅದು ಅಂದರೆ ಗಾಂಧಿ ಜಯಂತಿ, ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವ. ರಾಷ್ಟ್ರೀಯ ಹಬ್ಬಗಳನ್ನು ಇಡೀ ರಾಷ್ಟ್ರಾದ್ಯಂತ ಎಲ್ಲ ಧರ್ಮಗಳ, ಧರ್ಮ ಅಂದರೆ ಹಿಂದೂ, ಕ್ರೈಸ್ತ, ಮುಸ್ಲಿಂ, ಸಿಖ್ ಯಾರೇ ಇರ್ಬೋದು ಅಥವಾ ಯಾವುದೇ ಒಂದು ಧರ್ಮ ಆಗಿರ್ಬೋದು, ಅವರು ಎಲ್ಲ ಸಂಸ್ಕೃತಿಯ ಜನರು ಒಟ್ಟಾಗಿ ಒಗ್ಗಟ್ಟಿನಿಂದ ಆಚರಿಸುವ ಹಬ್ಬವಾಗಿದೆ. ಯಾವುದೇ ಒಂದು ಸಂಸ್ಕೃತಿ ಇರಲಿ, ಆದರೆ ನಾವು ಇವುಗಳನ್ನು ರಾಷ್ಟ್ರೀಯ ಹಬ್ಬಗಳನ್ನು ನಾವು ಆಚರಿಸ್ತೀವಿ. ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತೀವಿ. ಅಕ್ಟೋಬರ್ 2ರಂದು ನಾವು ಗಾಂಧಿ ಜಯಂತಿಯನ್ನು ಆಚರಿಸ್ತೀವಿ. ಮತ್ತು ಜನವರಿ 26ರಂದು ನಾವು ಗಣರಾಜ್ಯೋತ್ಸವವನ್ನು ಆಚರಿಸ್ತೀವಿ. ಇವು ಮೂರು ಬಂದು ಪ್ರಮುಖ ರಾಷ್ಟ್ರೀಯ ಹಬ್ಬಗಳು ಆಗಿರುತ್ತೆ. ಬ್ರಿಟಿಷರ ಆಳ್ವಿಕೆಯಿಂದ ಭಾರತ 1947 ಆಗಸ್ಟ್ 15ರಂದು ಮುಕ್ತವಾಯಿತು. ಆಗಸ್ಟ್ 14ರಂದು ನಮಗೆ ಸ್ವಾತಂತ್ರ್ಯ ಸಿಕ್ತು 12 ಗಂಟೆಗೆ. ಸೊ ಅದಕ್ಕೆ ನಾವು ಅದನ್ನು ಆಗಸ್ಟ್ 15ಗೆ ತೊಗೊಳ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ ಸ್ವತಂತ್ರ ಹೋರಾಟಗಾರರನ್ನು ನಾವು ಈ ಒಂದು ದಿವಸ ನಾವು ಅವರನ್ನು ನೆನಪಿಸ್ತೀವಿ. ಯಾರು ಸ್ವಾತಂತ್ರ್ಯ ಹೋರಾಟಗಾರರು? ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಗಾಂಧೀಜಿ ಆಗಿರ್ಬೋದು, ಚಂದ್ರಶೇಖರ್ ಆಜಾದ್, ಬಾಲಗಂಗಾಧರ್ ತಿಲಕ್, ಇನ್ನು ಮುಂತಾದವರು ನಾವು ಇಂದು ನೆನೆಸ್ಕೊಳ್ತೀವಿ ಮತ್ತು ಅವ್ರ ಬಗ್ಗೆ ನಾವು ಭಾಷಣವನ್ನು ಸಹ ಮಾಡ್ತೀವಿ. ಸ್ವಾತಂತ್ರ್ಯದ ನಂತರ ಈ ಹಬ್ಬಗಳನ್ನು ದೇಶಾದ್ಯಂತ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ಕಚೇರಿಗಳಲ್ಲಿ ನಾವು ಎಲ್ಲ ಧರ್ಮದ ಜನರು ಒಟ್ಟಾಗಿ ಸೇರಿ ಈ ಹಬ್ಬಗಳನ್ನು ಆಚರಿಸ್ತೀವಿ. ಕಚೇರಿಗಳಲ್ಲಿ, ಆಫೀಸಸಲ್ಲಿ ಕೆಲಸ ಮಾಡೋರು ಎಲ್ಲ ಜನಾಂಗದವರು ಇರ್ತಾರೆ. ಶಾಲೆಯಲ್ಲಿ ಓದುವ ಮಕ್ಕಳು ಸಹ ಎಲ್ಲ ಜನಾಂಗದವರು ಇರ್ತಾರೆ. ಬರೀ ಹಿಂದೂನೇ ಇರಲ್ಲ ಒಂದು ಸ್ಕೂಲಂದರೆ, ಬೇರೆ ಬೇರೆ ಜಾತಿಯ ಜನರು ಇರ್ತಾರೆ, ಮಕ್ಕಳು ಇರ್ತಾರೆ. ಸ್ವಾತಂತ್ರ್ಯದ ನಂತರ ನಮ್ಮದೇ ಸಂವಿಧಾನವನ್ನು ರಚಿಸಿಕೊಳ್ಳಲು 1950ರಲ್ಲಿ ಅಸ್ತಿತ್ವಕ್ಕೆ ಬಂದಿತು. ನಮ್ಮ ಸಂವಿಧಾನ ಯಾವಾಗ ಅಸ್ತಿತ್ವಕ್ಕೆ ಬಂದಿತು? 1950ರಲ್ಲಿ. ಇದರಿಂದ ಪ್ರತಿ ವರ್ಷ ಜನವರಿ 26 ಗಣರಾಜ್ಯೋತ್ಸವವೆಂದು ಆಚರಿಸಲಾಗುತ್ತದೆ. ಜನವರಿ 26 1950 ಏನು ಅಂದರೆ ಅದು ನಮ್ಮ ಸಂವಿಧಾನವನ್ನು ರಚಿಸಿಕೊಳ್ಳು ಅಸ್ತಿತ್ವಕ್ಕೆ ಬಂದ ದಿನ, ಅದು ಜಾರಿಯಾದ ದಿನ. ಸಾರಿ, ಜಾರಿಯಾಗಿದ್ದು 1949, ಅಸ್ತಿತ್ವಕ್ಕೆ ಬಂದಿದ್ದು 1950ರಂದು. ಅದನ್ನು ಯಾರು ಬರೆದಿದ್ದು? ಸಂವಿಧಾನವನ್ನು ರಚಿಸಿದವರು ಡಾಕ್ಟರ್ BR Ambedkar ಅವರು. ನಂತರ ಗಣರಾಜ್ಯೋತ್ಸವ, ಇದರ ಬಗ್ಗೆ ಒಂದು ಚಿಕ್ಕದಾದ ಒಂದು ಇನ್ಫಾರ್ಮೇಷನ್ ನೋಡ್ಕೊಂಡು ಬರೋಣ. ನೀವು ಎಕ್ಸ್ಪ್ಲನೇಷನ್ ಮಾಡುವಾಗ ಇದೆಲ್ಲ ಬರೀಬೇಕಾಗುತ್ತೆ. ಭಾರತ ಸಂವಿಧಾನವು ಜನವರಿ 26 1950ರಂದು ಜಾರಿಗೆ ಬಂದಿತು. ಅದರಿಂದ ಪ್ರತಿ ವರ್ಷ ಜನವರಿ 26ರಂದು ನಾವು ಗಣರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಗಣರಾಜ್ಯ ಎಂದರೆ ಏನು? ಗಣರಾಜ್ಯ, ಗಣ ರಾಜ್ಯ, ಗಣ ಅಂದರೆ ಗುಂಪು, ರಾಜ್ಯ ಅಲ್ವಾ? ಪ್ರಜಾಪ್ರಭುತ್ವದ ವ್ಯವಸ್ಥೆ ಹಾಗೂ ಸರ್ಕಾರ ಮತ್ತು ನೀತಿ ನಿಯಮಗಳನ್ನು ಆಯ್ಕೆ ಮಾಡಿಕೊಳ್ಳಲು ಸ್ವತಂತ್ರವಾಗಿರುವ ದೇಶ. ಅಂದರೆ ಜನಸಾಮಾನ್ಯರು, ಪ್ರಜೆಗಳು ಅವರಿಗೆ ಯಾವ ಸರ್ಕಾರ ಬೇಕು ಅಂತ ಅವರು ನಿರ್ಧಾರ ಮಾಡಬೇಕು, ಆಯ್ಕೆ ಮಾಡಬೇಕು. ಅದಕ್ಕೆ ಇದನ್ನು ಪ್ರಜಾಪ್ರಭುತ್ವ ರಾಜ್ಯ, ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಂತ ಕರೀತಾರೆ. ಇವಾಗ ನೀವು ವೋಟ್ ಹಾಕ್ಬಿಟ್ಟು ಚುನಾವಣೆಯಲ್ಲಿ ಗೊತ್ತಲ್ವ ನಿಮಗೆ ಯಾರು ಎಲಿಜಿಬಿಲಿಟಿ ಅಂತಾರೆ, ಅವರನ್ನು ನೀವು ವೋಟ್ ಹಾಕಿ ಗೆಲ್ಲಿಸ್ತೀರ. ಅದು ಒಂದು ಪ್ರಜಾಪ್ರಭುತ್ವದ ಒಂದು ರಾಜ್ಯವಾಗಿದೆ. ಇಂದು ನಾವು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಹೋರಾಟಗಾರರನ್ನು, ತ್ಯಾಗವನ್ನು ನೆನಪಿಸಿಕೊಳ್ಳುತ್ತೇವೆ. ಇಂದು ಸಹ ನಾವೇನು ಮಾಡ್ತೀವಿ? ಸ್ವಾತಂತ್ರ್ಯಕ್ಕಾಗಿ ಹೋರಾಟದ ಒಂದು ಹೋರಾಟಗಾರರ ನಾವು ಈ ದಿನ ಸಹ ನಾವು ನೆನೆಸ್ಕೊಳ್ತೀವಿ. ಇಲ್ಲಾಂದರೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂದರೆ ನಾವು ಸಂವಿಧಾನ ಜಾರಿಗೆ ಮಾಡೋಕ್ಕಾಗ್ತಾ ಇರಲಿಲ್ಲ ಅಲ್ವಾ? ಅದಕ್ಕೆ.
ಸ್ವಾತಂತ್ರ್ಯ ದಿನಾಚರಣೆ. ಬ್ರಿಟಿಷರ ದಬ್ಬಾಳಿಕೆಯಿಂದ ಭಾರತ 1947 ಆಗಸ್ಟ್ 15ರಂದು ಮುಕ್ತಾಯವಾಯಿತು. ಅಂದರೆ ಬ್ರಿಟಿಷರ ಒಂದು ಆಳ್ವಿಕೆಯಿಂದ, ಅವರ ಒಂದು ಕಾಟದಿಂದ, ಅವರ ಒಂದು ದಬ್ಬಾಳಿಕೆಯಿಂದ ನಮ್ಮ ಭಾರತ ಮಾತೆ ಯಾವಾಗ ಮುಕ್ತಾಯವಾಯಿತು ಅಂದರೆ, ಅವ್ರು ಸ್ವತಂತ್ರವಾದ್ವಿ ಅಂದರೆ 1947 ಆಗಸ್ಟ್ 15ರಂದು. ನಾವು ಕೈಗೆ ಹಾಕಿರುವ ಒಂದು ಬೇಡಿಯನ್ನು ಆ ದಿನ ತೆಗೆದು ಹಾಕಲಾಯಿತು ಅಲ್ವಾ? ಈ ದಿನ ಪ್ರತಿಯೊಬ್ಬ ಭಾರತೀಯರಿಗೂ ಸಂತೋಷದ ದಿನವಾಗಿದೆ. ಈ ದಿನ ನಮಗೆಲ್ಲ ಸಂತೋಷದ ದಿನ. ಯಾಕಂದರೆ ಬ್ರಿಟಿಷರ ಒಂದು ಕಾಟದಿಂದ ತಪ್ಪಿಸ್ಕೊಂಡು, ಅವರ ದಬ್ಬಾಳಿಕೆಯಿಂದ ನಾವು ತಪ್ಪಿಸ್ಕೊಂಡಿದ್ದು. ಆ ದಿವಸ ಭಾರತದ ಪ್ರಧಾನಮಂತ್ರಿಯವರು ದೆಹಲಿಯ ಕೆಂಪುಕೋಟೆಯ ಮೇಲೆ ಧ್ವಜವನ್ನು ಹಾರಿಸುತ್ತಾರೆ ಹಾಗೂ ಅವರು ಭಾಷಣವನ್ನು, ದೇಶವನ್ನು ಕುರಿತು, ದೇಶದ ಜನರನ್ನು ಕುರಿತು ಅವರು ಭಾಷಣವನ್ನು, ಹೋರಾಟಗಾರರ ಕುರಿತು, ಯಾರು ತ್ಯಾಗವನ್ನು ಮಾಡಿದರೆ ಅವರ ಕುರಿತು ಅವರು ಭಾಷಣವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ವಿವಿಧ ರಾಜ್ಯಗಳಲ್ಲಿ ಏನಿರ್ತಾರೆ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಆ ರಾಜ್ಯದ ಮುಖ್ಯಮಂತ್ರಿಗಳು ಏನಿರ್ತಾರೆ ಅವರು ತಮ್ಮ ತಮ್ಮ ರಾಜ್ಯಗಳಲ್ಲಿ ಧ್ವಜವನ್ನು ಹಾರಿಸ್ತಾರೆ. ಅದೇ ರೀತಿಯಾಗಿ ಶಾಲಾ ಕಾಲೇಜುಗಳಲ್ಲಿ, ಶಿಕ್ಷಣ ಸಂಸ್ಥೆಗಳಲ್ಲಿ ಮೆರವಣಿಗೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ನಾರ್ಮಲಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕಾಲೇಜ್ಗಳಲ್ಲಿ, ಸ್ಕೂಲ್ಗಳಲ್ಲಿ ನಾವು ಮಾಡ್ತೀವಿ. ಹಾಡು ಹೇಳೋದು, ಡ್ಯಾನ್ಸ್ ಮಾಡೋದು ಎಲ್ಲ. ಮತ್ತು ಪ್ರೈಸಸ್ನು ಸಹ ಯಾರು ಗೆದ್ದಿರ್ತಾರೆ ಅವರಿಗೆ ಈ ದಿನ ಪ್ರೈಸ್ಗಳು ಸಹ, ಬಹುಮಾನಗಳನ್ನು ಸಹ ಕೊಡ್ತಾರೆ. ಮತ್ತು ಗೆಸ್ಟ್ ಅತಿಥಿಗಳನ್ನ ಸಹ, ಹೊಸದಾಗಿ ಯಾರಾದರೂ ಸ್ಪೆಷಲ್ ಇರೋ ಅತಿಥಿಗಳನ್ನ ಈ ಒಂದು ಸಂದರ್ಭದಲ್ಲಿ ಕರೆದು ಅವರ ಕೈಯಲ್ಲಿ ಒಂದು ಭಾಷಣವನ್ನು ಮಾಡ್ತಾರೆ, ಅವರಿಗೆ ಸನ್ಮಾನವನ್ನು ಮಾಡ್ತಾರೆ ಈ ಸಂದರ್ಭದಲ್ಲಿ. ನೀವು ಇನ್ನೂ ಬೇಕಾದರೆ ನಿಮ್ಮ ಶಾಲೆಯಲ್ಲಿ ಏನೇನು ನಡೆದಿರುತ್ತೆ ಸ್ವಾತಂತ್ರ್ಯ ದಿನಾಚರಣೆ, ಅದನ್ನು ನೀವು ಬರಿಬೋದು. ನಂತರ ಗಾಂಧಿ ಜಯಂತಿ ಅಕ್ಟೋಬರ್ 2ರಂದು 1869, ಅವರ ಒಂದು ಹುಟ್ಟಿದ ವರ್ಷ 1869. ಅಕ್ಟೋಬರ್ 2ರಂದು ನಾವು ಗಾಂಧಿ ಜಯಂತಿಯನ್ನು ಆಚರಿಸ್ತೇವೆ. ಅಕ್ಟೋಬರ್ 2 ಪ್ರತಿ ವರ್ಷ ನಾವು ಗಾಂಧಿ ಜಯಂತಿಯನ್ನು ಆಚರಿಸ್ತೇವೆ. ನಿಮ್ಮ ಸ್ಕೂಲಲ್ಲಿ ಯಾವ ರೀತಿಯಾಗಿ ಗಾಂಧಿ ಜಯಂತಿಯನ್ನು ಆಚರಣೆ ಮಾಡ್ತಾರೆ ಅದು ಸಹ ನೀವು ಬರಿಬೋದು. ಇನ್ನೂ ಸ್ವಲ್ಪ ಲೆಂತಿ ಆಗೋಗುತ್ತೆ ಪೇಪರಲ್ಲಿ. ಈ ದಿನವೂ ಸಹ ನಮಗೆಲ್ಲರಿಗೂ ಸಂಭ್ರಮದ ದಿನವಾಗಿದೆ. ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಗಾಂಧೀಜಿಯವರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಅವರ ಬಗ್ಗೆ ಮಕ್ಕಳು ಭಾಷಣ ಮಾಡುತ್ತಾರೆ. ಅವರ ಬಗ್ಗೆ ಭಾಷಣವನ್ನು ಮಾಡ್ತಾರೆ ಯಾರು? ಮಕ್ಕಳು. ಆ ದಿವಸ ಚಿತ್ರಕಲೆ ಸ್ಪರ್ಧೆ ಇರುತ್ತೆ. ಅದು ಗಾಂಧೀಜಿಯನ್ನು ಬಿಡಿಸಿ ಬಣ್ಣ ಹಾಕಿ ಯಾರು ಚೆನ್ನಾಗಿ ಬಿಡಿಸಿರ್ತಾರೆ ಅವ್ರಿಗೆ ಬಹುಮಾನವನ್ನು ಸಹ ಕೊಡ್ತಾರೆ. ಗಾಂಧೀಜಿಯವರು ತಮ್ಮ ಜೀವನದ ಉದ್ದಕ್ಕೂ ಸಮಾಜದ ದುರ್ಬಲ ವರ್ಗಗಳ ದಬ್ಬಾಳಿಕೆ, ಮೇಲು ಕೀಳು ಜಾತಿ, ಅಸ್ಪೃಶ್ಯತೆ, ಲಿಂಗ ತಾರತಮ್ಯ, ಲಿಂಗ ತಾರತಮ್ಯ ಅಂದರೆ ಹುಡುಗ ಹುಡುಗಿ ಅಂತ ಇದಿರುತ್ತಲ್ಲ ಅದು. ಇವುಗಳ ವಿರುದ್ಧ ಹೋರಾಡಿದರು ಹಾಗೂ ಹಳ್ಳಿಗಳ ಉದ್ಧಾರ ದೇಶದ ಉದ್ಧಾರ ಸಹ ಎಂದು ಹೇಳಿದರು. ಅಂದರೆ ಹಳ್ಳಿಗಳು ಉದ್ಧಾರ ಆದ್ರೇ ಈ ನಗರ ಪಟ್ಟಣಗಳು ಉದ್ಧಾರ ಆಗೋದು ಅಂತ ಅವರು ಹೇಳ್ತಾಯಿದ್ರು. ನಿಮಗೆ ಗಾಂಧೀಜಿಯವ್ರ ಬಗ್ಗೆ ಏನೂ ಗೊತ್ತು ಇನ್ಫಾರ್ಮೇಷನ್ ಅಂದರೆ ನೀವು ಸಹ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಗಾಂಧೀಜಿಯವರು ಸಸ್ಯಾಹಾರಿಗಳಾಗಿದ್ದು ಎಂದೂ ಸುಳ್ಳನ್ನು ಹೇಳುತ್ತಿರಲಿಲ್ಲ. ಅವರು ದಕ್ಷಿಣ ಆಫ್ರಿಕಾಗೆ ಲಾಯರ್ ಸ್ಟಡಿ ಮಾಡೋಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲೂ ಸಹ ಅವರ ಅಮ್ಮನಿಗೆ ಅವರು ಪ್ರಾಮಿಸ್ ಮಾಡ್ತಾರೆ, ಅಂದರೆ ನಾನು ಮದ್ಯ ಸೇವಿಸುವುದಿಲ್ಲ, ಯಾವುದೇ ಹೆಣ್ಣಿನ ಮೋಹ ಹೊಂದುವುದಿಲ್ಲ, ಮತ್ತು ಅವರು ನಾನು ಸುಳ್ಳು ಹೇಳೋದಿಲ್ಲ ಅಂತ ಅವರ ಅಮ್ಮನಿಗೆ ಪ್ರಾಮಿಸ್ ಮಾಡಿ ಹೋಗ್ತಾರೆ. ಹಾಗೂ ಯಾವ ಪ್ರಾಣಿಯನ್ನು ಹಾನಿಯನ್ನು ಮಾಡುತ್ತಿಲ್ಲ. ಅವರು ಯಾವುದೋ ಒಂದು ಇರುವೆಗೂ ಸಹ ಅವರು ಹಿಂಸೆಯನ್ನು ಕೊಡ್ತಾ ಇರಲಿಲ್ಲ. ಅವರು ಜೀವನದ ಉದ್ದಕ್ಕೂ ಅಹಿಂಸೆಯ ಮಾರ್ಗವನ್ನು ಅನುಸರಿಸುತ್ತಿದ್ದರು. ಹಿಂಸೆ ಅಂದರೆ ಹಾರ್ಮ್ ಮಾಡೋದು, ಬೇರೆಯವ್ರಿಗೆ ಇದು ಮಾಡೋದು. ಅಹಿಂಸೆ ಅಂದರೆ ಮಾಡದೇ ಇರೋದು. ಅಂದರೆ ಯಾವುದೇ ಒಂದು ಇರುವೆಗೂ ಸಹ ಅವರು ಒಂದು ನೋವನ್ನು ಕೊಡ್ತಾ ಇರಲಿಲ್ಲ. ನಮಗೆ ಸ್ವತಂತ್ರವನ್ನು ಸಹ ಅಹಿಂಸೆಯ ಮೂಲಕವೇ ಗಾಂಧೀಜಿಯವರು ದೊರಕಿಸಿಕೊಟ್ಟರು. ಅನೇಕ ಪ್ರಾಣ ತ್ಯಾಗಗಳ ಹೋರಾಟದ ನಂತರ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ಇವರು ಅಹಿಂಸೆಯ ಮೂಲಕನೂ ಸಹ ಬೇರೆಯವರು ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಮತ್ತು ಬಾಲಗಂಗಾಧರ ತಿಲಕ್ ಆಗಿರ್ಬೋದು, ಮುಂತಾದವರು ಅವ್ರು ಏನು ಅಂದ್ಕೊಂಡ್ರು, ಅಹಿಂಸೆಯ ಮೂಲಕ ಏನೂ ಆಗಲ್ಲ, ನಾವು ಒಂದು ಹೋರಾಟದ ಮೂಲಕವೇ ನಡಿಬೇಕು ಅಂತ ಅವರು ಶೂಟ್ ಮಾಡೋದು, ಅವರನ್ನು ಹಿಂಸೆ ಕೊಡೋದು ಅದೆಲ್ಲ ಮಾಡ್ತಾಯಿದ್ರು. ಬಟ್ ಗಾಂಧೀಜಿಯವರು ನಂಬಿದರು, ನಾನು ಅಹಿಂಸೆಯ ಮೂಲಕವೇ ನಿಮಗೆ ಒಂದು ಸ್ವತಂತ್ರವನ್ನು ತಂದುಕೊಡ್ತೀನಿ ಅಂತ ಅನೇಕ ಅವರು ಚಳುವಳಿಗಳನ್ನು ಸಹ ನಡೆಸ್ತಾಯಿದ್ರು. ಅದರಲ್ಲಿ ಸಾವಿರಾರು ಜನರು ಆ ಒಂದು ಚಳುವಳಿಯಲ್ಲಿ ಅವರು ಭಾಗವಹಿಸ್ತಾಯಿದ್ರು. ಗಾಂಧೀಜಿಯವರು ಸಹ ಎಷ್ಟೊಂದು ಎಷ್ಟೊಂದು ಸರಿ ಅವರು ಜೈಲಿಗೂ ಸಹ ಹೋಗಿ ಬಂದಿದ್ದಾರೆ. ನೋಡಿ, ಇಷ್ಟು ಅಲ್ಲದೆ ನಾವು ಯುಗಾದಿ, ದೀಪಾವಳಿ ಇದೆಲ್ಲ ರಾಷ್ಟ್ರೀಯ ಹಬ್ಬ ಅಲ್ಲ. ಇದಲ್ಲದೆ ಯುಗಾದಿ, ದೀಪಾವಳಿ, ಹೋಲಿ, ದಸರಾ, ರಂಜಾನ್, ಕ್ರಿಸ್ಮಸ್ ಮೊದಲಾದ ಸಾಂಪ್ರದಾಯಿಕ ಹಬ್ಬಗಳು ಸಹ ನಮ್ಮ ದೇಶದಲ್ಲಿ ಆಯಾ ಜನಾಂಗದ ಜನರು ಆಚರಿಸುತ್ತಾರೆ. ಇಲ್ಲಿ ಯಾವುದೇ ಭೇದವಿಲ್ಲದೆ ಇಲ್ಲಿ ಯಾವುದೇ ಒಂದು ಭೇದವಿಲ್ಲದೆ ಜನಗಳು ಹಬ್ಬವನ್ನು ಆಚರಿಸ್ತಾರೆ. ಇದಕ್ಕೆ ಮೂಲ ಕಾರಣ ಡಾಕ್ಟರ್ BR Ambedkar ಅವರು ಬರೆದಿರುವ ಸಂವಿಧಾನ. ಯಾಕಂದರೆ ಆ ಸಂವಿಧಾನದಲ್ಲಿ ಇದೆ, ಜಾತ್ಯತೀತ ಇದೆ, ಅಸ್ಪೃಶ್ಯತೆ ಮಾಡಬಾರ್ದು ಅಂತ ಇದೆ, ಮತ್ತು ಬಾಲಕಾರ್ಮಿಕರ ಪದ್ಧತಿ ಇದೆ, ಹಾಗೂ ಮೂಲಭೂತ ಹಕ್ಕುಗಳ ಬಗ್ಗೆ, ಮೂಲಭೂತ ಕರ್ತವ್ಯಗಳ ಬಗ್ಗೆ, ಅದೇ ರೀತಿಯಾಗಿ ಎಲ್ಲ ಜನಾಂಗದವರು ಭಾರತದಲ್ಲಿ ನೆಲೆಸುವುದರ ಬಗ್ಗೆ ಮುಂತಾದವುಗಳ ಬಗ್ಗೆ ನಾವು ಭಾರತ ಸಂವಿಧಾನದಲ್ಲಿ ನಾವು ಕಾಣ್ಬೋದು. ಅದರಿಂದ ನಮ್ಮ ದೇಶ ಒಂದು ಜಾತ್ಯತೀತ ರಾಷ್ಟ್ರವಾಗಿದೆ. ಅದರಿಂದ ನಾವು ಯಾವುದೇ ದೇಶದ ಜನರನ್ನು, ಯಾವುದೇ ಭಾಷೆಯ ಜನರನ್ನು ನಾವು ಹಿಂಸೆ ಮಾಡಬಾರ್ದು ಮತ್ತು ಅವರಿಗೆ ಯಾವುದೇ ತೊಂದರೆಯನ್ನು ನಾವು ಮಾಡಬಾರ್ದು. ಅದಕ್ಕೆ ಭಾರತ ಒಂದು ಉದಾಹರಣೆಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಏನಾದರೂ ಬಿಟ್ಟೋಗಿದೆ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.